ಇರ್ತಕ್ಕಂಥ ಐತಿಹಾಸಿಕ ಚುನಾವಣೆ ಇದು. ಬಹುಶಃ ಶಿವರುದ್ರಯ್ಯರವರನ್ನ ಕಳೆದ 2 ತಿಂಗಳ ಹಿಂದೆನೆ ರಾಜ್ಯದ ಭವಿಷ್ಯದ ಸರ್ಕಾರಿ ನೌಕರ ಸಂಘದ ಖಜಾಂಚಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದ್ವಿ. ಇಡೀ ಭೂಮಾಪನ ಇಲಾಖೆಯಿಂದ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸ್ಬೇಕಾಗಿತ್ತು. ಈ ಹಿಂದಿನ ರಾಜ್ಯಾಧ್ಯಕ್ಷರು ಇಲಾಖೆಗೆ ಇಲಾಖೆಗೆ ಹೋಗಿ ಇವ್ರ ವಿರುದ್ಧ ಪ್ರಚಾರವನ್ನು ಮಾಡಿದ್ರು. ಆದ್ರೆ ಇವತ್ತು ಭೂಮಾಪನ ಇಲಾಖೆಯ ನೌಕರರಿಗೆ ನಾವು ರಾಜ್ಯದ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭವಿಷ್ಯದ ಖಜಾಂಚಿ ಅಭ್ಯರ್ಥಿಯನ್ನ ನೀವು ಆಯ್ಕೆ ಮಾಡಿ ಕಳಿಸಿದ್ದೀರಿ. ಏನು ನವೆಂಬರ್ 27ಕ್ಕೆ ಇವತ್ತು ಒಂದು ಫಲಿತಾಂಶ ಬಂದಿದೆ. ಯಥಾವತ್ತಾದ ಫಲಿತಾಂಶವನ್ನ ಡಿಸೆಂಬರ್ 27ಕ್ಕೆ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಕೃಷ್ಣಮೂರ್ತಿಯವರು ಶಿವರುದ್ರಯ್ಯವರ ಸಾರಥ್ಯದಲ್ಲಿ ಏನು ಈ ನೌಕರರನ್ನ ಮೇಲೆ ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿ ಹಿಂದಿನ ರಾಜ್ಯಾಧ್ಯಕ್ಷರು ಸರ್ಕಾರಿ ನೌಕರರ ಬೇಡಿಕೆಗಳನ್ನ ಈಡೇರಿಸದೆ ಸುಳ್ಳು ಭರವಸೆಗಳನ್ನ ಕೊಟ್ಟು ವಿಶೇಷವಾಗಿ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಹಸ್ತಕ್ಷೇಪವನ್ನು ಮಾಡಿ ವಿವಿಧ ವೃಂದ ಸಂಘಗಳನ್ನು ಒಡೆದು ಸರ್ಕಾರಿ ನೌಕರರಲ್ಲಿ ದ್ವೇಷದ ಮನೋಭಾವನೆಯನ್ನು ಹುಟ್ಟಾಕಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಇವತ್ತು ನಾವು ಸರಿಯಾದ ಸಂದೇಶವನ್ನು ಕಳಿಸಿದ್ದೇವೆ. ಇನ್ನು ಡಿಸೆಂಬರ್ 27ಕ್ಕೆ ಏನು ರಾಜ್ಯದ ಅಧ್ಯಕ್ಷ ಮತ್ತು ಖಜಾಂಚಿ ಸ್ಥಾನದ ಚುನಾವಣೆ ನಡೀತಾ ಇದೆ. ಇವತ್ತು ತಾಲೂಕು ಜಿಲ್ಲೆಗಳಲ್ಲಿ ಸಹಸ್ರಾರು ಸಂಖ್ಯೆಯ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಏನು ನಾಯಕರು ಆಯ್ಕೆಯಾಗಿ ಬಂದಿದ್ದಾರೆ. ಅದು NPSನ ಯುವಕರಾಗಿರ್ಬಹುದು, ಶಿಕ್ಷಕರಾಗಿರಬಹುದು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬಹುದು, PDOs ಆಗಿರ್ಬಹುದು, ರೆವಿನ್ಯೂ ಅವರಾಗಿರ್ಬಹುದು, ಸರ್ವೆ ಡಿಪಾರ್ಟ್ಮೆಂಟ್ ಆಗಿರ್ಬಹುದು. ರಾಜ್ಯದ ಎಲ್ಲ ಇಲಾಖೆಗಳ ಸರ್ಕಾರಿ ನೌಕರರು ಶಿವರುದ್ರಯ್ಯವರ ಇವತ್ತಿನ ಫಲಿತಾಂಶವನ್ನ ಎದುರು ನೋಡ್ತಾ ಇದ್ರು. ಶಿವರುದ್ರಯ್ಯರವರಿಗೆ ಷಡ್ಯಂತ್ರದಿಂದ ಸೋಲಿಸಬೇಕು ಅಂತಕ್ಕಂಥ ಸರ್ವಾಧಿಕಾರಿಗೆ ತಕ್ಕ ಉತ್ತರವನ್ನ ಭೂಮಾಪಕನ ಇಲಾಖೆಯ ನೌಕರರು ಕೊಟ್ಟಿದ್ದಾರೆ. ಬಹುಶಃ ಎಲ್ಲ ತಾಲೂಕು ಜಿಲ್ಲೆಗಳಿಂದ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಡಿಸೆಂಬರ್ 27ಕ್ಕೆ ಅವರನ್ನ ಸೋಲಿಸಿ ಮತ್ತೊಮ್ಮೆ ಸರ್ಕಾರಿ ನೌಕರರ ಸಂಘಟನೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ಹಿರಿಯರನ್ನ ಗೌರವಿಸುವ, ಕಿರಿಯರನ್ನ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ಸತ್ಸಂಪ್ರದಾಯ ಏನು 100 ವರ್ಷ ಇತಿಹಾಸ ಇರ್ತಕ್ಕಂಥ ಇಂಥ ಭವ್ಯ ಸಂಘಟನೆಯಲ್ಲಿ ದ್ವೇಷ, ಅಸೂಯೆ, ಮತ್ಸರ ಇದೆ. ಅದನ್ನು ಹೊಡೆದೋಡಿಸ್ಲಿಕ್ಕೆ ಡಿಸೆಂಬರ್ 27ಕ್ಕೆ ನಾನು ರಾಜ್ಯದ ಸಮಸ್ತ ಸರ್ಕಾರಿ ಚುನಾಯಿತ ನೌಕರ ಸಹೋದರ ಸಹೋದರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಕೃಷ್ಣಮೂರ್ತಿ ಶಿವರುದ್ರ ತಂಡಕ್ಕೆ ಬೆಂಬಲಿಸಬೇಕು, ಇವರನ್ನು ಗೆಲ್ಲಿಸಬೇಕು. ಇವತ್ತು ಗೆಲ್ಲಿಸಿದಂತ ಎಲ್ಲ ನೌಕರಿಗೆ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ.